ಸರ್ಕಾರಿ ಪ್ರೌಢಶಾಲೆ ಹುಲಿಸೂರದಲ್ಲಿ ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣೆಗಾಗಿ ಹತ್ತನೇ ತರಗತಿಯಲ್ಲಿ ಅಭ್ಯಾಸ ಮಾಡುತ್ತಿರುವ ಮಕ್ಕಳ ಪಾಲಕರ ಸಭೆ ನಡೆಯಿತು ಎಸ್ ಡಿ ಎಂ ಸಿ ಸದಸ್ಯ ಸಂಗೀತ ಹಾರಕೋಡೆರವರು ಉದ್ಘಾಟಿಸಿ ಮಾತನಾಡಿ ಶಿಕ್ಷಕ ಸಿಬ್ಬಂದಿಯವರು ಫಲಿತಾಂಶ ಸುಧಾರಣೆಗಾಗಿ ನಿರಂತರವಾಗಿ ಪ್ರಯತ್ನಿಸುತ್ತಿದ್ದು ಪಾಲಕರಾದ ನಾವು ಸಹ ಕಾಳಜಿ ವಹಿಸಿ ಸಹಕಾರ ನೀಡಿದರೆ ಫಲಿತಾಂಶ ಉತ್ತಮಗೊಳ್ಳುವುದು ಎಂದರು ಪಾಲಕ ಪೋಷಕರು ನಿರಂತರವಾಗಿ ಶಿಕ್ಷಕರೊಂದಿಗೆ ಮಕ್ಕಳ ಪ್ರಗತಿಯ ಕುರಿತು ನಿರಂತರವಾಗಿ ಚರ್ಚಿಸುತ್ತಿರಬೇಕು ಎಂದರು ಸಿ ಸದಸ್ಯ ದಿಲೀಪ ವಾಲೆ ಮಾತನಾಡಿ ಮಕ್ಕಳು ನಿರಂತರವಾಗಿ ಅಭ್ಯಾಸ ಮಾಡಲು ಶಿಕ್ಷಕರು ನಿರಂತರವಾಗಿ ಪ್ರೇರಣೆ ನೀಡುತ್ತಿದ್ದಾರೆ ಎಂದರು ಕಳೆದ ವರ್ಷದ ಶಾಲೆಯ ಫಲಿತಾಂಶ ನಮ್ಮೆಲ್ಲರಿಗೆ ಸಂತೋಷವಾಗಿದೆಯಿ ವರ್ಷವೂ ಸಹ ತಾವು ಉತ್ತಮ ಫಲಿತಾಂಶ ನೀಡುವ ಭರವಸೆ ನಮಗಿದೆ ಎಂದರು ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಸೂರ್ಯಕಾಂತ ಅಡಕೆ ಮಾತನಾಡಿ ನಾವು ನಿರಂತರವಾಗಿ ಫಲಿತಾಂಶ ಸುಧಾರಣೆಗಾಗಿ ಪ್ರಯತ್ನಗಳು ಮಾಡುತ್ತಿದ್ದು ಪಾಲಕ ಪೋಷಕರ ಸಹಕಾರ ಅವಶ್ಯಕವಾಗಿದೆ ಎಂದರು ಕೇವಲ ಕೆಲವೇ ದಿನಗಳು ಉಳಿದು ಪಾಲಕ ಪೋಷಕರು ಮಕ್ಕಳ ಆರೋಗ್ಯದ ಕಡೆ ಗಮನ ನೀಡಬೇಕು ಎಂದರು ಶಿಕ್ಷಕ ಎಂ ಆಜಮ ಮಾತನಾಡಿ ಎಲ್ಲಾ ಮಕ್ಕಳು ಅಭ್ಯಾಸ ಮಾಡುತ್ತಿದ್ದಾರೆ ಪರೀಕ್ಷಾ ದೃಷ್ಟಿಯಿಂದ ಸಮಯ ಹೊಂದಾಣಿಕೆ ಮಾಡಿಕೊಂಡು ಅಭ್ಯಾಸ ಮಾಡಿದರೆ ಒಳ್ಳೆಯದು ಎಂದರು ಪಾಲಕರು ಪ್ರತಿನಿತ್ಯ ಮಕ್ಕಳು ಉತ್ತಮ ಆಹಾರ ಸೇವಿಸುವಂತೆ ಗಮನಹರಿಸಬೇಕು ಈ ಒಂದು ತಿಂಗಳ ಅವಧಿಯಲ್ಲಿ ಪಾಲಕರು ಮಕ್ಕಳು ಮೊಬೈಲ್ ಟಿವಿಗಳಿಂದ ದೂರ ಇರುವಂತೆ ನೋಡಿಕೊಳ್ಳಿರಿ ಎಂದರು ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮುಖ್ಯ ಶಿಕ್ಷಕರ ಸೂರ್ಯಕಾಂತ ಕೆ ಪಾಟೀಲ ಈ ವರ್ಷವು ಸಹ ಉತ್ತಮ ಫಲಿತಾಂಶದ ನಿರೀಕ್ಷೆಯಲ್ಲಿದ್ದೇವೆ ಇದಕ್ಕೆ ಪಾಲಕ ಪೋಷಕರ ಸಹಕಾರ ಅವಶ್ಯಕ ಎಂದರು ಫಲಿತಾಂಶ ಸುಧಾರಣೆಗಾಗಿ ಪಾಲಕರು ನಿರಂತರವಾಗಿ ಶಿಕ್ಷಕರೊಂದಿಗೆ ಮಾತನಾಡಿ ಮಕ್ಕಳ ಕಲಿಕೆ ಪ್ರಗತಿ ಕುರಿತು ಮಾಹಿತಿ ಪಡೆಯಬೇಕು ಎಂದರು ಸಭೆಯಲ್ಲಿ ಹಲವಾರು ಪೋಷಕರು ಉತ್ತಮವಾದ ಸಲಹೆಗಳು ನೀಡಿದರು ಕಾರ್ಯಕ್ರಮದಲ್ಲಿ ಎಸ್ ಡಿ ಎಂ ಸಿ ಸದಸ್ಯರಾದ ರಾಜಕುಮಾರ ವಿಭೂತೆ ಶಿಕ್ಷಕರಾದ ದೇವಾನಂದ ನಂಜವಾಡೆ ರುಹುಲ್ ಅಮೀನ್ ಪರ್ವೇಜ ಮೋಮಿನ್ ಅಹಮದ ಅಲಿ ರೇಣುಕಾ ವಹಿ

एक प्लास्टिक अंत ऑफिस सपोर्ट वन प्लास्टिक नंबर एंड सीसीटीवी है हर रोज एग्जाम सेंटर में सीसीटीवी से है को सीसीटीवी के माध्यम से हम पता करते सिर्फ हमारे स्कूल में मालूम नहीं होता और स्टेट में जहां पर भी बेंगलुरु में ऑफिस बैठे हैं आपके सेंटर का जैसे कोड मालूम बोले तो तुम्हारा बच्चा क्या कर रहा है और कौन से टीचर हैंडल कर रहा है

लिहाजा ये अपनी जिम्मेदारी से पूरा पूरा दिन लगा कर तालीम हासिल करें और इसके साथ साथ खाने पीने का अपना ख्याल करें क्योंकि सेहत अगर अच्छी है तो तालीम भी अच्छी होती है हाफ़ा भी तेज़ होता है लिहाजा एक वक्त अपना खाने का ही इंतजाम करना चाहिए क्योंकि तालीम के लिए लिहाजा खाना बहुत ज़रूरी है अगर एनर्जी अगर बदन में अगर रही तो तालीम हासिल करने में कोई तकलीफ नहीं होती लिहाजा बच्चों को हिदायत करना चाहिए टीचर जी ने जिम्मे आठव्या वर्गामध्ये आम्ही आम्ही एक विचार केलो की आमचं मुलगा असो गव्हर्मेंट हायस्कूलमध्ये आम्ही ॲडमिशन करत असताना विचार करतो की हायस्कूलमध्ये ॲडमिशन केल्यानंतर मुलगा अशी मुलगी असो चांगल्या प्रकारे मार्क फोन धव्या प्रगामध्ये पास व्हावं अशी पालकाची इच्छा असते ती इच्छा घेऊनच आम्ही इथ असतो तर आणि ते दुसऱ्या दिवस असताना त्यांचे जे विखादेखर आहेत गुरुजी आहेत त्यांचंही अपेक्षा असते की धव्या भागामध्ये आमच्या शहरातले लेखक चांगलं शिकवून चांगल्या प्रकारे मार्क ठेवून उत्पीर्ण होऊन पुढच्या तुछ्यु� प्रवेश आकडे पालीला जावं आणि त्यांच्या भविष्यातलं 啊，卫生的娃娃。